ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಿ ನೋಡ್ರಿ. ಇವಾಗ ನೋಡ್ರಿ, ಇವತ್ತೇನು ತೋರ್ಸಕತ್ತೀನಿ ಅಂದ್ರೆ ರೀ, ಮಸೀನ್ ನೋಡ್ರಿ, ಕಬ್ಬು ಕಟ್ ಮಾಡು ಮಸೀನ್ ರೀ. ಯಾವ ಥರ ಇರ್ತೈತೆ ನೋಡ್ರಿ. ಈ ಥರ ಇವೆಲ್ಲ ಡಬ್ಬಿಗಳು ಬೇಕ್ರಿ ಅದಕ್ಕೆ ಕಬ್ಬ ಹೇರ್ಕೊಂಡು ಹೋಗಾಕ್ರಿ. ಮನುಷ್ಯರ್ಲೆ ಕಡದ್ರ ಈ ಥರ ಡಬ್ಬಿ ಇರಂಗಿಲ್ಲ, ಬೇರೆ ಇರ್ತಾವ್ರಿ. ಇದು ಮಷಿನ್ ಒಳಗಡೆ ಕಡಿ ಕಬ್ಬಿಗೆ ನೋಡ್ರಿ. ಇದು ಮನುಷ್ಯ ಇದು ಹೌದು ಮಿಷನ್ ಹತ್ರಿ. ಅವು ಗಾಡಿಗಳಿಗೆ ಆ ಮಷಿನ್ ಕಬ್ಬು ಕಟ್ ಮಾಡು ಮಷಿನ್ಕ ಹವಾ ಹಾಕ್ಲಕತ್ತೆ ಸಪ್ರೇಟ್ ಒಂದು ಗಾಡಿ ಇಟ್ಟಾರೆ. ಆ ಹೊಲ್ದಾಗ ಸ್ಟಾರ್ಟ್ ಆಗೈತೆ ನೋಡ್ರಿ, ಕಬ್ಬ ಕಟಾವು ಮಾಡಾಕತ್ತೈತ್ರಿ ಮಷಿನ. ಮಷಿನ ನಾನು ನೋಡಿನ ಕರೆ ರೀ, ಇದೇ ಥರ ಕಟ್ ಮಾಡ್ತೈತೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ ರೀ. ಯಾವಾಗೂ ಹೊಲ್ದಾಗ ಕಟ್ ಮಾಡೋದು ನೋಡಿದಿಲ್ಲ ರೀ. ಇದು ಹೋದ ವರ್ಷ ಈ ಹೊಲ ಏನೈತ್ರಲ್ಲ ಮನುಷ್ಯರ್ಲೇನ ಕಟ್ ಮಾಡಿ ಒಯ್ದಿದ್ರಲ್ಲೇ ಪಡಕ್ ಇದಕ್ಕೆ ಫ್ಯಾಕ್ಟ್ರಿಗೆ. ಈ ಸಲ ಈ ಮಷಿನ ಮಿಷನ್ ಹಚ್ಚಾರೆ ನೋಡ್ರಿ. ಯಾವ ಥರ ಕಟ್ ಮಾಡಾಕತ್ತೈತ್ರಿ ಅದು. ಸುರುವುದ್ ನೋಡ್ರಿ, ಪೂರ ಮೂರು ಇದು ಅದಾವ್ರಿ ಮುಂದೆ, ಅದ್ರಲ್ಲಿ ತಿರುವು ತಿರುಗಿಸ್ಕೊಂಡು ಮುಂದೆ ಹಿಂಬ್ರಿಕಿನ ಹೋಗ್ತೈತೆ ನೋಡ್ರಿ ಗಾಡಿ. ಮುಂಬ್ರಿಕೆ ಬರಂಗಿಲ್ಲ, ಹಿಂದೆ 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 ಚಾಲೂ ಮಾಡ್ಕೊಂಡು ಹೊಂಟೈತೆ ನೋಡ್ರಿ. ಇದು ಆಚೆ ಕಡೆದ ಗಾಡಿ ಕೂಡ ಅದು ಕಬ್ಬು ಸುರ್ಕೊಳಕತ್ತೆ ಹೇರ್ಕೊಂಡು ನಿಂತೈತಲ್ಲ, ಅದು ಕೂಡ ಹಿಂಬ್ರಿಕಿನ ಹೋಗ್ತೈತ್ರಿ. ಮುಂಬ್ರಿಕಿ ಬರುದೇ ಇಲ್ರಿ ಇವು ಗಾಡಿಗಳು ಎರಡೂ ರೀ. ಇವು ಟ್ಯಾಕ್ಟ್ರುಗಳು ಏನೈತಿ, ಟ್ಯಾಕ್ಟ್ರ್ ಆ ಗಾಡಿ ಒಳಗೆ ತುಂಬ್ಕೊಂಬಂದು ಈ ಟ್ಯಾಕ್ಟ್ರದ್ರ ಒಳಗೆ ಸುರುತ್ತಾರೆ ರೀ, ಸುರುತ್ತಾರೆ ಈ ಥರ ನೋಡ್ರಿ. ಯಾವ ಯಾವ ಥರ ಕಟ್ ಕಟ್ ಮಾಡಾಕತ್ತೈತ್ರಿ ಗಾಡಿ. ಜಾಸ್ತಿ ಜನ ಏನು ಬೇಕಾಗೋದಿಲ್ಲ ನೋಡ್ರಿ ಇದಕ್ಕೆ. ನೋಡ್ರಿ, ನಾನು ಫಸ್ಟ್ ನೋಡ್ರಿ ಈ ಥರ ಇಲ್ಲಿ ಕಬ್ಬು ಕಟ್ ಮಾಡೋದು. ನಾನು ಹೇರ್ಕೊಂಡು ಹೋಗೋದು ನೋಡಿದ್ದೆ ರೀ ಖರೆ, ಹೊಲ್ದಾಗ ಇದೇ ಥರ ಕಟ್ ಮಾಡ್ತೈತೆ ಅನ್ನೋದು ಗೊತ್ತಿದ್ದಿಲ್ಲ ರೀ ನನಗೆ, ಯಾವಾಗೂ ನೋಡಿದ್ದಿಲ್ಲ. ಮತ್ತು ಜಾಸ್ತಿ ಇದು ಮಷಿನ್ಲಿ ಹಚ್ಚಂಗಿಲ್ಲ ರೀ, ಎಲ್ಲ ಜ ಮನುಷ್ಯರ್ಲೇನ ಕಡಿಸ್ತಾರೆ ಕಬ್ಬ. ಇಲ್ಲೆಲ್ಲ ಗ್ಯಾಂಗ್ರು ಬಂದಾರ್ಲೆ, ಅವ್ರ ಗ್ಯಾಂಗ್ರು ಕಬ್ಬು ಕಡಿಯಾಕ ಬಂದಿರ್ತಾರೆ. ಈ ಮಿಷನ್ಗಳು ಭಾಳ ಇಲ್ರಿ ಎಲ್ಲರೇ ಒಂದೊಂದು ರೀ. ಇದು ಕಬ್ಬು ನೋಡ್ರಿ, ಗಾಡಿ ಹಿಂಗೆ ಅಡ್ಡಾಡ್ತಾರೆ, ಕಬ್ಬು ಹೆಂಗೆ ಹೇಳ್ತೈತಿ ಏನೋ ರೀ ಅದು. ತೆಳಗೆ ಪೂರ ಎಲ್ಲ ಬೇರುಗಳು ಕಿತ್ಕೊಂಡು ಬರಾರ್ಗತ್ಲೆ ಕೀಳಾಕತ್ತೈತ್ರಿ ಕಬ್ಬ. ನೀವು ಯಾರಾದರೂ ಈ ಥರ ಮಷೀನ ನೋಡಿದ್ರಂದ್ರೆ ಕಮೆಂಟ್ ಮಾಡಿರಿ. ಮತ್ತು ಇದು ಒಂದೇ ಥರ ಅಲ್ರಿ, ಮೊನ್ನೆ ಒಂದು ಇನ್ನೊಂದು ಹೇಳತ್ತಿರು ನಮ್ಮ ಊರಾಗ ಕಬ್ಬು ಕಡಿ ಮಷಿನ್ಗತ್ಲೆನ ಗೊಂಜಾಳ ಕೂಡ ಕಡಿತಾ ಕಡಿದು ಅದು ರಾಶಿ ಮಾಡ್ತೈತೈತ್ರಿ ಪೂರ ರೀ. ಗೊಂಜಾಳದ ರೀ ಕಾಳು ಕಾಳು ಒತ್ತ ಕಾಳು ಒತ್ತಾಟಿ ಅದು ಸಿಪ್ಪೆ ಒತ್ತಾಟಿ ಈ ಥರ ರೀ. ಕಬ್ಬು ಕಬ್ಬು ಹೆಂಗೆ ಇದು ಕಟ್ ಮಾಡ್ತೈತೆ ನೋಡಿರಿ, ಇದೇ ಥರ ಗೊಂಜಾಳ ಕೂಡ ಮಷೀನ್ಗಳು ಬಂದಾವತ್ರಿ. ಅದನ್ನೇನು ನೋಡಿಲ್ಲ ರೀ. ಇದು ಮಷೀನ್ ಇವತ್ತು ನೋಡಿರಿ ನೋಡಾಕತ್ತಿದ್ದು. ದಾರಿಗೊಟ್ಟು ಹೋಗೋದು ನೋಡೀನಿ ರೀ, ಆದರೆ ಕಟ್ ಮಾಡೋದು ಫಸ್ಟ್ ಟೈಮ್ ನೋಡಿರಿ ನಾನು ನೋಡಿದ್ದು. ನಮ್ಮ ಅಂಗಡಿ ಬಾಜುನ ಹೊಲ ಐತ್ರಲ್ಲ, ಆ ಹೊಲದಾಗ ನಡ್ದೈತೆ ನೋಡ್ರಿ. ಈಗ ತುಂಬ ಇದು ಒಯ್ದು ಅದಕ್ಕೆ ತುಂಬಾಕತ್ತೈತೆ ನೋಡ್ರಿ ಗಾಡಿ. ಇದಕ್ಕಾದ್ರೂ ರೀ ಮನುಷ್ಯರು ಬೇಕರಿ ಸುರುಕೊ ಸುರು ಮುಂದ್ರಿ. ಮನುಷ್ಯರು ಇದ್ದಾಗ ನಾನು ನೀಟ್ ನೋಡ್ರಿ. ಇನ್ನು ಈ ಕಡೆ ಗಾಡಿಗಳು ನೋಡ್ರಿ, ಸಂಜೆನ ಆಗಕ್ಕೆ ಬಂದೈತ್ರಿ. ಈಗ ಗಾಡಿಗಳು ನಿಂತವ್ರಿ. ಇನ್ನ ಈಗ ಎರಡು ಮೂರು ಹೋಗ್ಯಾವ್ರಿ ಗಾಡಿ ತುಂಬಿಕೊಂಡು.
ತುಂಬ್ಕೊಂಡು ಹೋಗ್ಯಾರ. ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷಕ್ಕೆ ಒಂದೊಂದು ಗಾಡಿ ಒಂದೊಂದು ಇಂಥ ಡಬ್ಬಿ ತುಂಬಾಕತ್ತಾರ. ಮನುಷ್ಯರಾದ್ರೆ ಒಂದು ಹತ್ತು ಹದಿನೈದು ಮಂದಿ ಚಂತನ ಕಡಿಬೇಕ್ರಿ ಅಷ್ಟು ಕಬ್ಬ. ಇದು ಮಷಿನ್ಲೆ ಎಷ್ಟು ಜಲ್ದಿ ಕಡಿತೈತೆ ನೋಡ್ರಿ ಮಷೀನ. ವಿಡಿಯೋ ಹೆಂಗೆ ಬರ್ತೈತೆ ಏನೋ ರೀ. ಜೂಮ್ ಜೂಮ್ ಹಾಕ್ಯಾಕೆ ವಿಡಿಯೋ ಮಾಡೀನಿ. ದೂರ ಐತಿ, ದೂರ ಐತ್ರಲ್ಲ ಅಂಗಡಿ ಮುಂದೆ ನಿಂತೆ ಮಾಡಿ ನೋಡ್ರಿ. ಹೆಂಗೆ ರಿಪೀಟ್ ಉಲ್ಟಾ ಬರ್ತೈತೆ ನೋಡ್ರಿ ಗಾಡಿ ಹೆಂಗೆ ಚಾಲೂ ಆಗಿರೋದು. ಉಲ್ಟಾನ ರೀ, ಸೀದಾ ಮುಂದೆ ಹೋಗೋದೇ ಇಲ್ರಿ, ಉಲ್ಟಾ ಉಲ್ಟಾ ಹೋ ಬರಾಕ್ತೈತ್ರಿ. ಇದು ನಿನ್ನೇನ ಹಾಕಬೇಕಾಗಿತ್ತು ರೀ ವಿಡಿಯೋ, ವಾಯ್ಸ್ ಕೊಟ್ಟಿದ್ದಿಲ್ಲ ಅದಕ್ಕೆ, ಅದ್ರ ದಶಿಂದ ನಾ ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ ಈಗ. ನಿನ್ನೇನ ಖಾಲಿ ಆಗೈತ್ರಿ ಕಬ್ಬೆಲ್ಲ. ಹದಿನೈದು ದಿನಕ್ಕೆ ದಿನ ಕಡಿ ಕಬ್ಬು ರೀ, ಒಂದು ದಿನದಾಗ ಖಾಲಿ ಮಾಡಾಕತೈತ್ರಿ ಮಿಷನ್ ನೋಡ್ರಿ. ಮಿಷನ್ ಅಂದ್ರೆ ಹಿಂಗೆ ನೋಡ್ರಿ, ಮನುಷ್ಯರು ಆದ್ರೆ ಹದಿನೈದು ದಿವ್ಸಗಟ್ಲೆ ಕಡಿದ್ರು ಆಗ್ಲಾರ ಕಬ್ಬ ಇದು ಒಂದು ದಿನದಾಗ ಖಾಲಿ ಮಾಡಿಬಿಟ್ಟೈತ್ರಿ ಎಲ್ಲ. ಮಷೀನ್ ಹಚ್ಚಿ ಲಾಸ್ ಆಗ್ತೈತ್ರಿ, ಏನು ಮಾಡೋದ್ರಿ. ಆದರೂ ಅದೇ ಮಷೀನ್ ಹಚ್ತಾರೆ ಒಬ್ಬೊಬ್ಬರು. ಮಷೀನ್ ಹಚ್ಚಿರ ಉಪಯೋಗ ಇಲ್ರಿ ಅವ್ರಿಗೆ, ಯಾಕಂದ್ರೆ ಲಾಸ್ ಆಗ್ತೈತ್ರಿ. ಅಲ್ಲಿ ಕಬ್ಬು ಕಟಾವು ಅದು ಬಿಲ್ ಹಾಕೋರು ಏನು ಮಾಡ್ತಾರೆ, ಇದು ಎಲ್ಲ ಹೊಲ ಎಲ್ಲ ಕಸ ಅದೆಲ್ಲ ಹೋಗಿರ್ತೈತ್ರಿ. ಇದ್ರೊಳಗೆ ಸೂಟ್ ಮಾಡ್ತಾರತ್ರಿ ಕಬ್ಬಿಂದ್ರಿ, ಟನ್ನೇಜ ಸೂಟ್ ಮಾಡಿ ಹಾಕ್ತಾರತ್ರಿ ಬಿಲ್ಲ. ಮತ್ತು ಮನುಷ್ಯರ್ಲೆ ಕಡಿದು ಹೇರಿದಕ್ಕೆ ಏನು ಸೂಟ್ ಮಾಡಂಗಿಲ್ಲತ್ರಿ. ರೈತ ರೈತ್ರಿಗೆ ಇದು ಆಗ್ತೈತೆ ಖರೆ, ಏನು ಮಾಡೋದ್ರಿ ಈಗ ಜ ಕಬ್ಬಿನ ಗ್ಯಾಂಗ್ ಬರ್ಲಿಕ್ರ ಇಂಥವು ಮಷೀನ್ ಹಚ್ಚಾಕತ್ತಾರೆ. ಮತ್ತು ಇವ್ರು ಕಬ್ಬು ತೆಗಿಯೋರು ಅದಾರತ್ರಿ, ಭಾಳ ಬೀಳ್ತೈತ್ರಿ ಕೆಳಗೆಲ್ಲ, ತುಕಡಿ ತುಕಡಿ ಬಿದ್ದು ಬಿಡ್ತೈತ್ರಿ. ಮನುಷ್ಯರ್ಲೆ ಕಡದ್ರೆ ಸ್ವಚ್ಛ ಹೆಂಗೆ ಕಡಿತಾರೆ. ಹೆಂಗೆ ಅನಿಸ್ತೈತೆ ಏನೋ ರೀ ಅವ್ರಿಗೆ ಹೆಂಗೆ ಕಟ್. ಈಗ ಅನುಕೂಲ ನೋಡ್ತಾರೆ, ಜಲ್ದಿ ಆಗೋದ್ರಿ. ಮನುಷ್ಯರ್ಲೆ ಆದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತೈತ್ರಿ. ನೋಡ್ರಿ ಹೆಂಗೆ ಕಟ್ ಮಾಡ್ಕೋತ ಹೊಂಟೈತ್ರಿ ಮಿಷನ್ ಅದು. ತೆಳಗೆ ಎಷ್ಟು ಬೀಳ್ತೈತೆ ಏನೋ ಎಲ್ಲ ಅದ್ರದ್ದು ಹಾಲೆಲ್ಲ ಇಲ್ಲೇ ಸೋರಿ ಹೋಗಿಬಿಡ್ತೈತ್ರಿ, ಕಡಿಮೆ ಆಗಿಬಿಡ್ತೈತ್ರಿ ತೂಕಕ್ಕೆ. ತೂಕ ಅಲ್ಲಿ ಹೋಗುದ್ರಾಗನ ಎಷ್ಟು ಅಟ್ಟಿಸ್ತೈತೆ ಏನೋ ರೀ ಹಾಲು, ಕಬ್ಬಿನ ಹಾಲೆಲ್ಲ ತೆಗೆದು ಸೂಟ ಇದು ಆದಂಗೆ ಆಗ್ಬಿಡ್ತೈತ್ರಿ. ಆದರೂ ಹಳ್ಳಿ ಕಡೆ ಬೆಳೆದಿದ್ದ ಬೆಲೆಗೆ ಬೆಳೆದಿದ್ದ ಬೆಳೆಗೆ ಬೆಲೆನೇ ಜಾಸ್ತಿ ಸಿಗಂಗಿಲ್ಲ ರೀ. ಬೆಳಿತಾರೆ ಖರೆ ರೈತರು ಎಷ್ಟು ಕಷ್ಟಪಟ್ಟು ರೀ, ಒಂದು ವರ್ಷದ ಬೆಳೆ ರೀ ಇದು. ಈ ಥರ ಮತ್ತು ಕಬ್ಬಿನ ಗ್ಯಾಂಗ್ ಬರ್ಲಿಕ್ರೆ ಈ ಥರ ಮಷಿನ್ ಹಚ್ಚಿ ಕಟ್ ಮಾಡ್ತಾರೆ. ಎಷ್ಟು ಗಾಡಿ ತುಂಬ್ಕೊಂಡು ನಿಂತಾವ ನೋಡ್ರಿ, ಹೆಂಗೆ ತೆಗಿಲತ್ತಾರ. ಅಷ್ಟು ಮಿಷನ್ ಇದ್ದರೂ ಮನುಷ್ಯರು ಬೇಕೇ ಬೇಕು ನೋಡ್ರಿ. ಲಾಸ್ಟಿಗೆ ತುಂಬು ಮುಂದ್ರೆ ಸೊ ಅದು ಡಬ್ಬಿ ತುಂಬು ಮುಂದೆ ಆ ಮಿಷನ್ದಂದು ಈ ಕಡೆ ಹಾಕಬೇಕಾದ್ರೆ ಈ ಥರ ತಕ್ಕೊಂಡು ಮನುಷ್ಯರ್ಲೇನ ತೆಗಿಬೇಕ್ರಿ. ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ.
ವಿಡಿಯೋ ಮಾಡ್ಕೊಳಕತ್ತಾರ ಇಲ್ಲಿ ಕಬ್ಬಿನ ಟ್ರ್ಯಾಕ್ಟರ್.
ವಿಡಿಯೋ ಹೊಸದಾಗಿ ಚಾನಲ್ ನೋಡಕತ್ತಿರ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಹೌದಿಲ್ಲ?
ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾ ಹಾಕೋ ನೋಟಿಫಿಕೇಶನ್ ಮೊದಲೇ ಬರ್ತೈತಿ ನೋಡ್ರಿ.
ಖಾಲಿ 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 ಎಲ್ಲ ಖಾಲಿ.
ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ರೈತರ ಬಗ್ಗೆನೇ ಇದೆ ರೀ ಇದು. ರೈತರಿಗೆ ಲಾಸ್ ಆಗ್ತೈತ್ರಿ ಈ ಥರ ಕಬ್ಬು ಮಷೀನ್ ಇದು ಮಾಡೋದಕ್ಕೆ. ಆದ್ರೆ ಅನುಕೂಲ ನೋಡ್ತಾರೆ, ಈಗ ಜಲ್ದಿ ಆಗೋದನ್ನ ಜಾಸ್ತಿ ನೋಡ್ತಾರೆ.
ವಿಡಿಯೋ ತೋರ್ಸಿನ್ರೆ ರೈತರ ಬಗ್ಗೆನೇ ಐತೆ ನೋಡ್ರಿ.
ಯಾರು ನೋಡಾಕತ್ತಾರ?
ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವಿಡಿಯೋನ ಮಾಡೀನಿ, ಸ್ವಲ್ಪ ಜಾಸ್ತಿ ಏನಿಲ್ಲ ರೀ.
ಹೊಲನವ್ರ. ಹಾ.
ನೋಡ್ರಿ, ಇಷ್ಟು ಜನ ರೀ.
ಕಬ್ಬಿ ಟ್ರ್ಯಾಕ್ಟರ್ದವ್ರ.
ಮುಗೀತು ನೋಡ್ರಿ, ಹೊಲ ಪೂರಾ ಮುಗ್ದೇ ಹೋಯ್ತು ರೀ ಒಂದು ದಿನದಾಗ ರೀ.
ನೋಡ್ಲತ್ತರು.
ಹದಿನೈದು ದಿನ ಮಾಡೋ ಕೆಲಸ ಇದು ಮಷೀನ ಒಂದು ದಿನದಾಗನ ಮುಗಿಸ್ಬಿಡ ಮುಗಿತೈತ್ರಿ.
ಅವ್ರೇನ್ ನೋಡತ್ತಾರ?
ಮತ್ತು ಇದನ್ನ ನೋಡ್ತಾರೆ ಎಲ್ಲರೂ, ಅನುಕೂಲ ಜಾಸ್ತಿ. ಮತ್ತು ಈಗ ಎಂಟ್ರಿನೂ ಜಾಸ್ತಿ ಐತ್ರಿ ಗ್ಯಾಂಗರ್ಗೆ. ವಿಡಿಯೋನ ಏನು ಮಾಡ್ತೀನಿ ನೋಡ್ರಿ. ಮತ್ತೆ ನಾಳೆ ನೋಡಿದಾಗ ಸಿಗೋಣ, ಬಾಯ್.
ಹುಟ್ಟಿದ ಊರಿ.